Nigooda shakti ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಮ್ಮ ನಾಡ ಹಬ್ಬ ದಸರಾ ಎಲ್ಲರೂ ನೋಡಿದ್ದೀರಿ, ಅದರ ಬಗ್ಗೆ ಎಲ್ಲರೂ ಕೇಳಿದ್ದೀರಿ. ಆದರೆ ಈ ಮಹಾನ್ ಉತ್ಸವದ ಮಹಾನ್ ಇತಿಹಾಸ ಕೆಲವರಿಗೆ ಗೊತ್ತಿರಬಹುದು, ಇನ್ನೂ ಕೆಲವರಿಗೆ ಗೊತ್ತಿಲ್ಲದೇನೂ ಇರಬಹುದು. ಮೈಸೂರು ದಸರಾ ಹಬ್ಬ ಹೇಗೆ ಪ್ರಾರಂಭವಾಯಿತು, ದಸರಾ ಪದದ ಅರ್ಥ ಏನು, ಈ ಎಲ್ಲ ವಿಷಯಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ ಬನ್ನಿ ಸ್ನೇಹಿತರೆ. ಈಗ ನಾವು ಮೈಸೂರು ದಸರಾ ಹಬ್ಬ ಅಂತ ಆಚರಣೆ ಮಾಡುವುದು, ಇದು ಮೊದಲು ವಿಜಯನಗರ ಸಾಮ್ರಾಜ್ಯದಲ್ಲಿ ಮಹಾನವಮಿ ಅನ್ನೋ ಹೆಸರಿನಲ್ಲಿ ಅದ್ಧೂರಿಯಾಗಿ ಆಚರಣೆ ಮಾಡುತ್ತಿದ್ದರು. ಹಂಪಿಯ ಅಜರಾಮ ದೇವಸ್ಥಾನದಲ್ಲಿ ಇದರ ಉಲ್ಲೇಖ ನೋಡಬಹುದು. ಈ ರೀತಿ ವಿಜಯನಗರ ಸಾಮ್ರಾಜ್ಯದ ವೈಭವದ ಸಂಕೇತವಾಗಿದ್ದ ಮಹಾನವಮಿ ಮುಂದೆ ದಕ್ಕನಿನ ಸುಲ್ತಾನರ ದಾಳಿಯಿಂದ ವಿಜಯನಗರ ಸಾಮ್ರಾಜ್ಯ ಪತನ ಆದ ನಂತರ ಮಹಾನವಮಿ ಹಬ್ಬ ನಿಂತು ಹೋಯಿತು. ನಂತರ ಮೈಸೂರು ಒಡೆಯರು ಅದನ್ನು ತಮ್ಮ ರಾಜ್ಯದಲ್ಲಿ ಮುಂದುವರಿಸಿದರು. 1610ರಲ್ಲಿ ರಾಜ ಒಡೆಯರು ಮೈಸೂರಿನಲ್ಲಿ ದಸರಾ ಹಬ್ಬವನ್ನು ಆರಂಭಿಸಿದರೆಂದು ಇತಿಹಾಸ ಹೇಳುತ್ತದೆ. ಸ್ನೇಹಿತರೆ, ಈಗ ದಸರಾ ಅನ್ನೋ ಪದ ಹೇಗೆ ಹುಟ್ಟಿತು ಅನ್ನೋದು ತಿಳಿದುಕೊಳ್ಳೋಣ. ಸಂಸ್ಕೃತ ಪದಗಳಾದ ದಶ ಅಂದರೆ 10, ಹರ ಅಂದರೆ ಸೋಲಿಸುವುದು, ಇವೆರಡೂ ಸೇರಿ ದಶಹರ ಆಯಿತು. ಮುಂದೆ ಇದು ದಸರಾ ಆಯಿತು ಎಂದು ಹೇಳಲಾಗುತ್ತದೆ. ದಸರಾ ಅಂದರೆ ಒಂದು ವ್ಯಕ್ತಿಯ ಜೀವನದಲ್ಲಿ ಇರುವ 10 ವಿಧದ ದುರ್ಗುಣಗಳನ್ನು ಜಯಿಸುವ ದಿನ. ಈ ದಿನವು ಧರ್ಮವು ಅಧರ್ಮದ ಮೇಲೆ ಜಯ ಸಾಧಿಸಿದ್ದನ್ನು ಸ್ಮರಿಸುವ ದಿನ. ರಾಮಾಯಣದ ಪ್ರಕಾರ ಇದೇ ದಿನ ರಾಮನು ರಾವಣನನ್ನು ಸಂಹರಿಸಿದನು ಎಂಬ ನಂಬಿಕೆ ಇದೆ. ಮಹಾಭಾರತದಲ್ಲೂ ವಿಜಯದಶಮಿಗೆ ಪ್ರಮುಖ ಸ್ಥಾನ ಇದೆ. ಪಾಂಡವರು ತಮ್ಮ ಅಜ್ಞಾತವಾಸದ ಕೊನೆಯಲ್ಲಿ ನಡೆಯುವ ಯುದ್ಧಕ್ಕೂ ಮೊದಲು ಶಮಿ ವೃಕ್ಷ ಅಥವಾ ಈ ಬನ್ನಿ ಮರಕ್ಕೆ ಕಟ್ಟಲಾಗಿದ್ದ ತಮ್ಮ ಶಸ್ತ್ರಾಸ್ತ್ರಗಳನ್ನು ತೆಗೆದು ಪೂಜೆ ಮಾಡಿ ಯುದ್ಧ ಆರಂಭಿಸಿದರು. ಈ ಯುದ್ಧದಲ್ಲಿ ಪಾಂಡವರು ಗೆಲುವನ್ನು ಸಾಧಿಸಿದರು ಎಂದು ಹೇಳಲಾಗುತ್ತದೆ. ಇನ್ನು ಮೈಸೂರು ದಸರಾಗೆ ಬೇರೆಯದ್ದೇ ಹಿನ್ನೆಲೆ ಕೊಡಲಾಗುತ್ತದೆ. ಆದರೆ ಇದು ಕೂಡ ಕೆಟ್ಟ ಶಕ್ತಿಯ ವಿರುದ್ಧ ದೈವಿ ಶಕ್ತಿಯ ಜಯದ ದಿನ. ಮಹಿಷಾಸುರ ಎಂಬ ರಾಕ್ಷಸನನ್ನು ತಾಯಿ ಚಾಮುಂಡೇಶ್ವರಿ ದೇವಿ ಸಂಹರಿಸಿದ ದಿನವೇ ವಿಜಯದಶಮಿ ಎಂದು ಪುರಾಣಗಳು ಹೇಳುತ್ತವೆ. ಅದೇ ರೀತಿ ಮೈಸೂರು ಅರಮನೆಯ ಮೂಲವು 14ನೇ ಶತಮಾನದಿಂದ ಪ್ರಾರಂಭವಾಗುತ್ತದೆ. ಆ ಕಾಲದಲ್ಲಿ ಮೈಸೂರು ಒಡೆಯರು ತಮ್ಮ ಅಧಿಕಾರದ ಕೇಂದ್ರವಾಗಿಸಲು ಮೊದಲ ಅರಮನೆಯನ್ನು ಕಟ್ಟಿದರು. ಆದರೆ ಆ ಅರಮನೆ ಮರ ಮತ್ತು ಸಣ್ಣ ಕಲ್ಲುಗಳಿಂದ ನಿರ್ಮಾಣವಾಗಿದ್ದರಿಂದ ಅನೇಕ ಬಾರಿ ನಾಶವಾಯಿತು. ಮತ್ತೆ 1638ರಲ್ಲಿ ಮೊದಲ ಬಾರಿಗೆ ಕಲ್ಲಿನ ಅರಮನೆ ಕಟ್ಟಲ್ಪಟ್ಟಿತು. ನಂತರ ಶತಮಾನಗಳ ಕಾಲ ಬೆಂಕಿ, ಯುದ್ಧ, ಪ್ರಕೃತಿ ವಿಕೋಪಗಳಿಂದ ಅದು ಹಾಳಾಗಿ ಹೋಯಿತು. ಕೊನೆಗೂ 1897ರಲ್ಲಿ ಒಂದು ದೊಡ್ಡ ಬೆಂಕಿ ಅವಘಡದಲ್ಲಿ ಹಳೆಯ ಅರಮನೆ ಸಂಪೂರ್ಣವಾಗಿ ನಾಶವಾಯಿತು. ಇಂದಿನ ಮೈಸೂರು ಅರಮನೆ 1912ರಲ್ಲಿ ಅಂದಿನ ಒಡೆಯರಾದ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಈ ಅರಮನೆಯನ್ನು ಕಟ್ಟಿದರು. ಆ ಕಾಲಕ್ಕೆ ಅಂದಾಜು 42 ಲಕ್ಷ ರೂಪಾಯಿ ವೆಚ್ಚವಾಯಿತು. ಅದು ಆ ಸಮಯದಲ್ಲಿ ಭಾರೀ ಮೊತ್ತ.
ಈ ಅರಮನೆ ಇಂಡೋ ಸಾರ್ಸನಿಕ್ ಶೈಲಿಯಲ್ಲಿದೆ. ಅಂದರೆ ಹಿಂದೂ, ಮುಸ್ಲಿಂ, ರಾಜಪೂತ ಹಾಗೂ ಗೋಥಿಕ್ ಶೈಲಿಗಳ ಸಮನ್ವಯವಾಗಿದೆ. ಈ ಅರಮನೆ ಮೂರು ಮಹಡಿಗಳ ಕಟ್ಟಡವಾಗಿದೆ. ಅರಮನೆ ಒಳಗೆ ಹೋಗುತ್ತಿದ್ದಂತೆ ದೊಡ್ಡ ದೇವಿಯ ಪ್ರತಿಮೆ ಕಾಣುತ್ತದೆ. ಸಿಂಹದ ಅಲಂಕಾರ ಮತ್ತು ಬೃಹತ್ ಬಾಗಿಲುಗಳು ಇವೆ. ಮುಂದೆ ಹೋದರೆ ದರ್ಬಾರ್ ಹಾಲ್ ಕಾಣುತ್ತದೆ. ಅಂದರೆ ರಾಜರು ಸಭೆ ನಡೆಸುತ್ತಿದ್ದ ಸ್ಥಳ ಇದು. ಬೃಹತ್ ಕಂಬಗಳು, ಬಣ್ಣದ ಗಾಜಿನ ಕಿಟಕಿಗಳು, ಚಿನ್ನದ ಅಲಂಕಾರಗಳಿಂದ ಕಂಗೊಳಿಸುತ್ತದೆ. ಗೋಡೆಗಳ ಮೇಲೆ ರಾಮಾಯಣ, ಮಹಾಭಾರತ ಹಾಗೂ ಮೈಸೂರು ದಸರಾ ಹಬ್ಬದ ಚಿತ್ರಗಳು ಅತ್ಯಂತ ಸುಂದರವಾಗಿ ಚಿತ್ರಿಸಲಾಗಿದೆ. ಹಬ್ಬದ 10 ದಿನಗಳಲ್ಲಿ ಅರಮನೆ ಒಳಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸಂಗೀತ, ನೃತ್ಯ, ಜನಪದ ಕಲೆಗಳು ನಡೆಯುತ್ತವೆ. ವಿಜಯದಶಮಿ ದಿನ ಅಂಬಾರಿ ಹೊರಡುವುದು ಅರಮನೆಯ ಮುಂಭಾಗದಿಂದಲೇ. ಚಾಮುಂಡೇಶ್ವರಿ ದೇವಿಯ ಪ್ರತಿಮೆ ಅಂಬಾರಿಯಲ್ಲಿ ಇಟ್ಟು ಮೈಸೂರಿನ ಬೀದಿಗಳಲ್ಲಿ ಮೆರವಣಿಗೆ ಮಾಡುವುದು. ಇದನ್ನು ನೋಡಲು ಲಕ್ಷಾಂತರ ಜನ ಸೇರುತ್ತಾರೆ. ನಮ್ಮ ಈ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.